ಓ ಯಾಕ್ಲ ಯಾಕಂಗೆ ಅಳ್ತಿದಿ? ಇಟ್ಟು ನೋಡೋದು ಬಿಟ್ಟು ಬೈಕ್ ಕೊಟ್ಟನ ಇಟ್ಟ ಹೋಗಿ ಮಕ ತೊಳ್ಕೊ ಬರೋಗು.
ಬೇಡಕತ್ ಹೋಗು, ಯಾವ ಇಟ್ಟು ಬೇಡ ಏನು ಬೇಡ. ಮದುವೆ ಮಾಡ್ಕಲ್ಲ ಮದುವೆ ಮಾಡ್ಕಲ್ಲ, ಒಳ್ಳೆ ಏನು ಸಿಕ್ಕಲ್ಲ ಏನ್ಬಿಟ್ಟು ಮಾಡ್ಬಿಟ್ಟು ಇವತ್ತು ನನ್ನ ಜೀವನನೇ ಹಾಳು ಮಾಡ್ಬಿಟ್ರಲ್ಲ ನೀವು ಗಂಡು ಹೆಂಡ್ತಿ ಸೇರ್ಕೊಂಡು. ಮದುವೆ ಆಗ್ದಾರ ಆಗೋದು ನಾನು ಸುಮ್ಮ ಸೊಸಿನ ಕೂಡ ಚೆನ್ನಾಗಿರೋದು ನಾನು. ನಿಮ್ಮಿಂದ ನನ್ನ ಜೀವನನೇ ಯಾಕೆ ಕೊಟ್ಟಾಯ್ತು?
ಏನು ಹೊಸಿ ಕನ್ನಡದಲ್ಲಿ ಬುದ್ಧಿ ಕಲ್ತಿಲ್ಲ, ಸೊಸಿ ಇಲ್ಲ, ಭಾಳ ಬುದ್ಧಿ ಕಲ್ತಾವಳೆ. ಸುಮ್ಮನೆ ಕುತ್ಕಲ್ಲ ನೀನು ಬಾಯಿ ಮುಚ್ಕೊಂಡು. ಇರಬೇಕು ಮಕ್ಕಳು ಇಲ್ವಾ ಹಿಂಗೆ ಮಾಡ್ತಾಳೆ ಗುರ್ಸಟಿ ಅಂತ ಲೋಪರ್ ಮುಂಡೆ ಎಲ್ಲ ಮನೆ ಒಳಗೆ ಎಷ್ಟು ಚೆನ್ನಾಗಿ ಮಾಡ್ಕೋತಾಳೆ ಬಂಗವ ಅಂತ ನಾನು ಇಡೀ ಊರಿಗೆ ಹೇಳ್ಕೊ ಬಂದೆ. ಏನೋ ಸೊಸೆ ಹೊಸಿ ಚೆನ್ನಾಗಿ ಮಾಡಕ್ಕಿಲ್ಲ ಬಂಗವ ಅಂತ ಮಾಡ್ದಲ್ಲ ಬಂಗವ, ಏನು ಎಷ್ಟು ಚಂದ ಮಾಡ ನೋಡು. ನೋಡಿ ಹೇಗೆ ಎಷ್ಟು ಬೆಂಕಿ ಇಕ್ಕ. ಆಯ್ತು ಎದ್ದು ಬಾ, ಕೈ ಕಾಲು ತೊಳಿ ಬಾ. ಆ ದೇವ್ರು ಮಾಡ್ದಂಗೆ ಆಯ್ತದೆ, ದೇವ್ರ ದಾರಿ ತೋರೆ ತೋರ್ತಾನೆ. ಎದ್ದು ಬಾ, ಮಕ ತೊಳಿ ಬರ, ಊಟ ಮಾಡ್ಬಾರ ಎದ್ದಿ.
ಯಾವ ಊಟ ಬೇಡ ಏನು ಬೇಡಕ್ಕಂತ ಹೋಗ ಬಾಬಾ, ನನ್ನ ಜೀವನನೇ ಹಾಳು ಮಾಡ್ಬಿಟ್ರಿ ಕತೆ.
ನನ್ನ ಮಗನ ನೀನು ಸರಿಯಾಗಿದ್ರೆ ಯಾಕ್ಲ ಯಾಕ್ಲ ರಾತ್ರಿ ರಾತ್ರಿ ಹೊತ್ತು ನಾವು ಮದುವೆ ಮಾಡ್ಕೊಡ್ಬೇಕಾಗಿತ್ತು. ಹೆಣ್ಣು ಕೊಟ್ರೆ ಸಾಕಲ್ಲಪ್ಪ ನಂಗೆ ಆಗೋಗಿತ್ತು ನಮ್ಮ ಪರಿಸ್ಥಿತಿ ಗೊತ್ತಾ? ಕಂಡಿದ್ವಾ ಇಂಥ ಹುಡುಗ ಅಂತ ಏನೋ ಆಗಿದ್ದಾಯ್ತು ಹೋಗಿದ್ದೋಯ್ತು, ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದ. ಬಾ ಓದ್ಲಲ್ಲ ಈಗ ತೊಡ್ದಿತ್ತು ತೊಡ್ದೋದ್ಲು ಬಾ. ಯಾಕಂದ್ರೆ ನಾನೇ ಬರುವ ಸರಿ ಇಲ್ಲ ಕಣ, ತಲೆಗೆಡ್ಸ್ಕೊಬೇಡ ಬಾರ. ಎಲ್ಲಾರು ನೋಡಕ್ಕಾಯ್ತದೆ ಬಾ ಎಣ್ಣ.
ಹೋಗ ಬಾಬಾ, ನನ್ನ ಮದುವೆನೂ ಆಯ್ಕಿಲ್ಲ ಏನು ಇಲ್ಲ ಕತೆ.
ಒಳ್ಳೆ ಕೆಲಸ ಆಗೋದು ಬೇಡ ನೀನು, ನೀನಾಗಿ ನಾವು ಒಂದು ಬೋಸ ಸಾಕು. ಬೇಡ ಹೋಗು, ಎಲ್ಲಾರು ಬೆಂಗಿಂಗ್ ಕೆಲಸ ಗಿಲ್ಸಕ್ಕೆ ಸೇರ್ಕೋಗು. ಹತ್ತಿ ಹತ್ತಿ ನಮ್ಮನೆ ಹಿಂಗೆ ತಲೆಗೆಡ್ಸಿಯ ನೀನು. ನೀನು ನಡದಲ್ದ ನಮ್ಮನ್ನು ತಲೆ ಲೂಸ್ ಬರ್ಸ್ಬಿಡ್ತೀಯ ನೀನು. ಬಾಲಿ ಮುನ್ನಾಕ ದರ್ದ್ರ ಮುಂಡೆ ಮಕ್ಳ, ನಿಮ್ಮಿಂದ ಯಾರು ಹೊಡೆದಾಡೋರು ಹೋಗಪ್ಪ, ನಮ್ಗೆ ಆಯ್ಕಿಲ್ಲ ಕಣ. ಗಿಳಿ ಗಿಳಂಗೆ ಹೇಳಿದ್ರು ನಮ್ಮ ಮಾತು ಕೇಳ್ದಾನೆ ಸೊಸಿಲಿನ ಜೊತೆ ಹಾಕೊಂಡು ಮಾಡ್ಬಾರ್ದು ರಂಪರ್ ಅವ್ನಿಗೆ ಏನೋ ಮಾಡಿದ್ರು. ಎಲ್ಲ ಒಂದು ಹೆಣ್ಣು ಸಿಕ್ತದ ಕಟ್ಕೊಬಂದು ಅವಳಿಂತ ಬುದ್ಧಿ ಕಲ್ತೋಳೆ ಅಂತ ಕಂಡಿದ್ವಾ. ಅವ್ರು ಹೂವಪ್ಪ ನೋಡ್ರೆ ಅಷ್ಟು ಒಳ್ಳೆಯವರು ಅಂಥವ್ರ ಹೊಟ್ಟೆಲಿ ಇಂಥ ಮುಂಡೆ ಊಟದೆ ಏನು ಮಾಡಿ ಕಂಡಿದ್ರೆ ಅವ್ರಿಗೆ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ. ಏನು ಮಾಡೋಕ್ಕಾಗಿಲ್ಲ, ಸುಮ್ಕಿರಲ್ಲ ಈಗ, ಸುಮ್ಕಿಲ್ಲ ಅಳ್ಬೇಡ ನೀನು. ಕಡ್ದಿ ಕೆಲ್ಸಕ್ಕೆ ತಗೆ, ನಿನ್ಗೆ ಯಾಕೋ ಅದೃಷ್ಟ ಇರಕತ್ತೆ.
ಹೋಗು, ಸೊಸಿಲನ್ ತಗೆ ಹೋಯ್ತೀನಿ ಕತೆ ನಾನು.
ಏನ ಸೊಸಿಲನ್ ತಕೋದಿ? ಅಯ್ಯೋ ನೀನು ಬಾಯಿ ಮುನ್ನಾಕ, ನಿನ್ ಬುದ್ಧಿಲ್ಲ ನಿನಗೆ.
ಹ್ಞೂ ಹೋಗು, ನಾನು ಸೊಸಿಲನ್ ತಕ ಹೋಯ್ತೀನಿ ಕತೆ. ಇವತ್ತು ನಾಳೆಗೂ ಹೆರಿಗೆ ಆಗಂಗದೆ, ನನ್ನ ಮಗ ಅವಳು ಹೊಟ್ಟೆಲದೆ ತಾನೆ.
ಅಯ್ಯಯ್ಯಯ್ಯಯ್ಯ ಬಾಯ ಮುಚ್ಕೊಂಡು ಹೋಗಿ ಬಂಗ ಮಸಿಲ ಕತೆ. ಅವಳನ್ನ ಕತೆ ಸೊಸೆ ಅಂತ ಒಪ್ಕೋಬೇಕು, ಮಾನ ಮರೋದಿಲ್ಲ ನಿನಗೆ. ನೀನು ಮದುವೆ ಆಗದವ್ರು ಸಿಕ್ಕಿಲ್ಲ, ನೀನು ನಿನ್ಗೆ ಎತ್ತಿಲ್ದವ್ರು ಸಿಕ್ಕಿಲ್ಲ, ಅವಳ ಸವಾಸಕ್ಕೆ ಮಾತ್ರ ಹೋಗ್ಬೇಡ ನೀನು. ಹೇಳ್ಬಿಟ್ಟಿನ ಕೇಳು, ಏನಾದ್ರು ಅವಳ ಸವಾಸಕ್ಕೆ ಹೋದ್ರೆ ಸರಿ ಗಿಳಿಸ್ತೀನಿ. ಮನೆ ಹಳಿ ಮೈನಾಗ ಹೋಗಿ ಸೇರ್ಕೊಂಡಿಯಾ?
ಹ್ಞೂ ಮನೆಯಳಿ ಮೈನಾಗೆ ಹೋಗಿ ಸೇರ್ಕೊತೀನಿ. ಏನೀಗ ಹೋಗು ಸುಮ್ಮನೆ, ನಾನು ಹೋಯ್ತೀನಿ ಕತೆ. ನನಗೆ ಎಂತೆಂಥದ್ದು ಹೆಣ್ತನ ಕಟ್ಬಿಟ್ರೆ ನೀವು ಗಂಡು ಇರ್ತೀವಿ ನಿಮ್ಮ ನಂಬಿಕೆಗೆ. ನನಗೆ ಎಷ್ಟು ಮೋಸ ಮಾಡಿಬಿಟ್ರಿ ನೀವು.
ಹೊಡೆದ್ರೆ ಕ್ಯಾಪಲ ಸೇರ್ಸಿ ಹೆಂಗ್ ಹೊಡಿತಿ ಗೊತ್ತಿಲ್ಲ.
ಯಾಕ್ಲೆ ಯಾಕಲ್ತಾ ಕೂತಿದ್ದಿ? ಮಕ ಸೇರ್ಸೋಡ್ರೆ ಅಲ್ಲು ಗಿಲ್ಲು ಎಲ್ಲ ದವಡೆ ಎಲ್ಲ ಸಮೇತ ಉದ್ರೋಗ್ಬಿಡ್ಬೇಕು ನಿಮ್ಮ ಮಗುನ.
ಹೋಗಪ್ಪ, ನನಗೆ ಅನ್ಯಾಯ ಮಾಡಬೇಕು ಮೋಸ ಮಾಡ್ಬೇಕು ಅಂತ ಹೇಳ್ತೀನಿ, ಕಾಯ್ಕೊಂಡು ಕೂತಿರಿ ಗಂಡು ಬಿಡ್ತೀವಿ, ಹಿಂಗೆ ಅನ್ಯಾಯ ಮಾಡ್ಬಿಟ್ರಲ್ಲ.
ಅದೋಗಿ ಕೈಕಾಲು ಮಕ ತಗೊಂಡು ತಿನ್ನೋಲ್ಲ ದರ್ದ್ರ ಬಡ್ಡೆ ಇದನ್ನೇ. ನಿನ್ನಿಂದ ನಮ್ಮ ಮಾನ ಅಮರವಾದಿ ಎಲ್ಲ ರೋಡಲ್ಲಿ ಹರಾಜಾಗೋಯ್ತು. ಹುಟ್ಟರು ಇಂಥ ಬಡ್ಡೆ ಹುಟ್ಬೇಕು, ಮಾನ್ಗೆಟ್ ಬಡ್ಡೆ ತವ. ಥೂ, ಹೋಗು ಹೋಗು ದರ್ದ್ರ ಬಡ್ಡೆ ಬಾ.
ಹೇಗಪ್ಪ ನಾನು ಬೋದಿ, ನೀನು ನೋಡಿ ಹೆಣ್ಣು ಮದುವೆ ಮಾಡ್ಬಿಟ್ಟು ನೀನು ತಾನೇ ನೋಡ್ಬಿಟ್ಟು ಮದುವೆ ಮಾಡಿದ್ದು, ನೀನೇ ಮದುವೆ ಮಾಡ್ಬಿಟ್ಟು ನೀನೇ ಬೈತೀಯಲ್ಲ.
ಹುಚ್ಚು ಹುಚ್ಚು ನನಗೆ ಹುಚ್ಚು ಬಂದದ ಅದಕ್ಕೆ ಮಾತಾಡ್ತೀನಿ. ದರ್ದ್ರ ಬಡ್ಡೆ ಅದನ್ನೇ ಮುಚ್ಕೊಂಡು ಹೋಗಿ ಕೈಕಾಲು ಮಕ ತಗೊಂಡು ಊಟ ತಿನ್ನೋಲ್ಲ. ನೀನು ಅದೃಷ್ಟವೇ ಸರಿ ಇಲ್ಲ ಕಣ. ಅಂತ ಚಂದುಳಿ ಹೆಣ್ಣು ಅನ್ಕೊಂಡು ಮದುವೆ ಮಾಡ್ಕೊ ಬಂದ್ರೆ ಆ ಬಡ್ಡಿದ ಹಂಗೆ ಬುದ್ಧಿ ಕಲ್ಸ್ಕೊಂಡು ಹೋಯ್ತು. ಏನತ್ತಾಗೆ ಸುಮ್ಮನೆ ಬಾಯಿ ಮುಚ್ಕೊಂಡು ಇರೋದ್ ಕಲಿ.
ಸೊಸಿಲ ಸೊಸಿಲ ಅಂತ ಹೋದ ಅಂತ ಕಣ್
ಹೋಗ್ಬೇಕು ಇವನು ಮಕ ಹೊತ್ಕೊಂಡು ಯಾವ ಮಕ ಹೊತ್ಕೋದಿಲ್ಲ, ಮಾನ ಮರುದಿಲ್ಲ ನಿನಗೆ. ಅದು ಹೆಂಗ್ಲ ಓದಿ ಹೇಳ್ತಕ್ಕೆ? ಥೂ, ಮಾರ್ಕೆಟ್ ಬಡ್ಡಿ ಐತ್ನೆ. ಹೋಗು ಹೋಗು, ನಿನ್ಗೊಳಗೂ ಸರಿಯಾಗದೆ ಕತೆ. ನಿಮ್ಮ ಮಾತ ಬಡ್ಡಿ ತವಕ್ಕೆ ನಾವು ಹೆಣ್ಣು ನೋಡಿ ಬೇರೆ ಮದುವೆ ಮಾಡ್ದಲ್ಲ, ನನಗೆ ಬುದ್ಧಿ ಇಲ್ಲ. ಅದೇ ನೀನು ಯಾವ ಬುದ್ಧಿ ಕಲ್ತಿರ್ತಾನೆ, ನಿನಗೆ ಸಿಗೋಳು ಯಾವ ಬುದ್ಧಿ ಕಲ್ತಾಳು ಅವಳು ಅಂತ ಚಂಗ್ಲಿನಿಯ ಹೆಂಗೆ ಇಡ್ಸ್ಬಿಟ್ಟು ಹೋದ್ಲು ನೋಡು. ಮನೆಯೊಳಗೆ ಅಚ್ಚುಕಟ್ಟಾಗಿ ಇರವ ಅಂದ್ಬಿಟ್ಟು ನಾವು ತಂದಾಕೊಂಡು ಇರ್ಸ್ಕೋದ್ರೆ ಒಳ್ಳೊಳಗೆ ಮಾಡೋಳು ಇಲ್ಲಿ ಮನೆ ಹಾಳು ಕೆಲಸ ಬಾ ದರ್ದ್ರ ಬಡ್ಡಿ. ಏನು ಮಾಡ್ಬೇಕು ಹೇಳು ಮತ್ತೆ? ಅವ್ರು ಹೂವು ಇಲ್ದೋಗಿರ್ ಮಾತ್ರ ತುಂಡು ತುಂಡ ಕತ್ತರ್ಸಾಕ್ಬಿಡೋನು ಓಲಿ ಅಂತ ಸುಮ್ಮನೆ ಆಗಿವ್ನಿ. ಬೇವರ್ಸಿ ಬಡ್ಡಿ ತಾವು ನಮ್ಮ ಮನೆ ಮಾನ ಮರುವುದೇ ನನ್ನ ಹಾಳು ಮಾಡಿ ಮೂಲೆ ಕುಣ್ಸ್ಬಿಟ್ಟಕ ಹೋಗತ್ತಾಗೆ. ಏನತ್ತಾಗೆ ಎಲ್ಲರೂ ಆಡ್ಕೋಬೇಕು ಏನತ್ತಾಗೆ. ಥೂ, ಆ ಕಾಲದಿಂದ ನಾವು ಒಂದು ದಿವಸ ಹಿಂಗೆ ಮಾನ ಮರುವದಿಯ ಕಳ್ಕೊಂಡು ಬಾಳ್ತಿಲ್ಲ. ಪುತ್ತ ಕುಲ್ಪುತ್ರ ಮಾನ ಮರುವುದಿನ ಕಳೆಯಕ್ಕೆ.
ವಾಪಸ್ ಬುರ್ಗಪ್ಪ ನೀನು. ಈಗಲೇ ನನಗೆ ಮನ್ಸ್ಕೆಲ್ಲ ನೋವಾಗದೆ, ಅದ್ರ ಮೇಲೆ ತಿರ್ಗಾ ಇನ್ನೂ ಏನೇನೋ ಮಾತಾಡಿ ಮನ್ಸು ನೋಯಿಸ್ಬೇಡ ನೀನು.
ಬೇರೆ ನೋಯ್ತದ ನಿನಗೆ ಎಲ್ಲ ಈಗ ಏನೀಗ?
ಹೋಯ್ತೀನಿ ನಾನು ಸೊತ್ತಿನಂತಕ್ಕೆ. ಅವಳು ಎಷ್ಟೋ ವಾಸಿ ಕಾಲು ಹಿಡ್ಕೊಂಡು ಅವತ್ತು ನಾನು ಕೇಳ್ಬಿಟ್ಟು ಅವಳನ್ನೇ ಸುಮ್ಮನೆ ಅವಳ ಜೊತೆ ಇದ್ಬಿಟ್ಟಿದ್ರೆ ಮದುವೆ ಆಗ ಖರ್ಚಾರ್ಕ ಉಳ್ಕೊಳ್ಳೋದು. ನಿಂದನೇ ಬಾವಿಗೆ ತಗ್ತೀನಿ ಅಂದ್ಬಿಟ್ರಿ.
ಓ, ಈಗ ಬಿಟ್ಬಿಟ್ಟವ, ಈಗಲೂ ಬಾವಿಗೆ ತಕದೆ ಅವಳು ಸುದ್ದಿಗೆ ಹೋದ್ರೆ ಏನು ಮಾನ ಮರೋದಿಲ್ವಾ? ಕಂಡವ್ರ ಎತ್ತಿ ಕಟ್ಕೊಂಡಿನಿ ಅಂತ ಹೇಳ್ಕೊಂತಿರ್ತೀಯಲ್ಲ, ನಾಚಿಕೆಕ್ವಲ್ಲ ನಿನ್ನ ಜನ್ಮಕ್ಕೆ? ನಾಚಿಕೆಕ್ವ ಬಡ್ಡಿ ಐನೆ ಹೊಸಿ ನ್ಯಾಯ ಬುದ್ಧಿ ಕಲಿ. ನಿನ್ನಂತ ಕಿತ್ತೋದ್ ಬಡ್ಡಿ ಅದನ್ನ ನಮ್ಮ ಹೊಟ್ಟೆ ಹುಟ್ಟು ಯಾಕಾರ ಹುಟ್ಟಿ ನಮ್ಮ ಮಾನ ಮರೋದಿ ಕಲಿತಿದ್ದಿಲ್ಲ ಬಡ್ಡಿ ಅದೇ ನೀನು.
ಹೋಗ, ಹೊಸ ದಿವಸ ಎಲ್ಲಾರು ಹೊಂಟೋಲ್ಲ ನೀನು, ಸುಮ್ಮನೆ ಊರಾಗಿರ್ಬೇಡ ನೀನು, ಹೋಗು ಎತ್ತಗಾರಿಯ.
ಹೋಯ್ಕಿರೋದು ಈಗ ಸೊಸಿನ ಒಳಗಟ್ಟರಿ ನಾನು ವಂಶಧಾರಕ ಹುಡ್ತಾನೆ ಕಣವ, ಇವತ್ತು ನಾಳೆಕೋ ಬರ್ಬೋದು.
ಹಾಂ, ಬರ್ತಾನೆ ಇವತ್ತ ನಾಳಿಕೋ. ಏಯ್, ನಿನಗೆ ಮಾನ ಮರ್ವದಿದ್ದ ಸಾಕು ನಿನ್ನಂತ ಮುಂಡೆ ಮಕ್ಕಳಿಗೆ. ನಾವು ನಿಂತ್ಕೋತೀವಲ್ಲ ನಿಮ್ಮ ಜೊತೆಗೆ, ನಮಗೂ ಬುದ್ಧಿ ಇಲ್ಲ ಕಣ, ನಮಗೂ ಯಾಕಡೆ ತಕ ಹೊಡ್ಕೋಬೇಕು ಕತೆ. ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದಾನೋ.
ಹೋಗವ, ಬರೀ ಬೈಯೋದೇ ಆಯ್ತು ನೀನು. ಮದುವೆ ಮಾಡ್ತೀನಿ ಅಂದ್ಬಿಟ್ಟು ಎಂತ ತೊಡ ತಂದು ಕಟ್ಬಿಟ್ಟು ಇವತ್ತು ನನ್ನ ಜೀವನ ಯಾಕೆ ಕುಡ್ಸ್ಬಿಟ್ರಲ್ಲ, ನಿಮ್ಗೆ ಈ ಖುಷಿ ಆತದ? ಈ ಖುಷಿ ಆತದ ಹೇಳು. ನಾನು ಅವತ್ತೇ ಹೇಳ್ದೆ, ಆಗಿದಾಯ್ತು ಹೋಗಿದಾಯ್ತು, ನಾನೇ ನಂಬ್ಕೊ ಬಂದಿದ್ದು, ನಾನು ಮದುವೆ ಆಗಿದೆ ಕಣವ, ಅವಳ ಜೊತೆ ಬಾಳ್ತೀನಿ ಕಣವ ಅಂತ. ನನ್ನ ಮಾತು ಕೇಳ್ತಾರೆ ನನ್ನ ಬಾವಿ ಹೇಳಿಕೆ ತಗಕ್ಕೆ ಹೋದ್ರಿ. ನಾವು ಮಾಡ್ತೀವಿ ಅಚ್ಚುಕಟ್ಟಾಗಿರೋ ಹುಡುಗಿಯ ಸುಮ್ಕಿಲ್ಲ ಸುಮ್ಕಿಲ್ಲ ಅಂದ್ಬಿಟ್ಟು ಹಿಂಗೆ ಮಾಡಿದ್ರಲ್ಲ, ಅಚ್ಚುಕಟ್ಟಾಗಿರೋಳ ಮಾಡಿದ್ರಲ್ಲವ ನೋಡಿ ಎಷ್ಟು ಮಟ್ಟಿಗೆ ಮಾಡಿದ್ರಿ ಅಂತ. ಹೋಗ್ರ ಬಾಬಾ, ಈ ಬುದ್ಧಿ ಕಲ್ತಿದ್ರಿ ನೀವು ನಮಗೆ ಮನ್ಸು ನೋವು ಮಾಡೋಕ್ಕೆ. ಈಗ ನನಗೆ ಎಲ್ಲ ಹೆಂಗೆ ಆಡ್ಕೊತಾರೆ ಗೊತ್ತಾ ಜನ ಗೊತ್ತಾದ್ರೆ, ಇವಳು ಇವನು ಸೊಸೆಗೆ ಮೋಸ ಮಾಡ್ದ, ಅದಕ್ಕೆ ಇವ್ನು ಇರ್ತಿ ಇವನು ಮೋಸ ಮಾಡೋಳೆ ಅಂತ ನನಗೆ ಹೆಂಗೆ ಅಂತಾರೆ ಗೊತ್ತಾ? ಅವೆಲ್ಲ ಅನ್ಸ್ಕೊಂಡಿರ್ಬೇಕಾ? ಇರಕ್ಕಿರಕನ್ ಹೋಗು, ಏನಾರು ಮಾಡ್ಕೊಂಡು ನಿಗತ್ಕೊಬಿಡ್ತೀನಿ ಕತೆ ನಾನು.
ಆಯಲ್ಲ ನಡ್ಲ ನಡ್ಲ ಎತ್ತಾಕ್ತೀವಿ ನಾವೇ ಬಾವಿ ಒಳಿಕೆ. ನಿನ್ನ ಅವತ್ತೇ ಎತ್ತಾಕ್ತಿದ್ವಲ್ಲ, ಸುಮ್ಮ ಸತ್ತೋಗ್ಬಿಟ್ಟಿದ್ರು ಒಳ್ಳೆ ಕೆಲಸ ಆಗೋದು. ಏನೋ ಒಬ್ಬ ಮಗ ಒಬ್ಬ ಮಗ ಅನ್ಕೊಂಡು ನಾವು ಪೂಜೆ ಮಾಡ್ಕೊಂಡು ಆಗ್ಲಿಂದನೂ ಅಯ್ಯೋ ನಾವು ಮಣ್ಣು ಮಸಿ ಮಾಡ್ಕೊಂಡು ಕೆಲಸ ಮಾಡೋ ಸಿಕ್ಕಿಲ್ಲ, ನನ್ನ ಮಗ ಸೋಕಿಯಾಗಿರ್ಲಿ ಅಂದ್ಬಿಟ್ಟು ಕೇಳಿ ಕೇಳಿದ ಬಟ್ಟೆ ಕೇಳಿ ಕೇಳಿ ಸೋಕಿ ಮಾಡ್ಸಿದ್ಕೆ ಇವತ್ತು ಒಳ ಸರಿಯಾಗಿ ಕಿರೀಟ ಕೊಟ್ಟೆ ಬಿಡು. ಎಲ್ಲಾರೇ ನಮ್ಮ ಅವ್ವ ಅಪ್ಪನ ಮಾನ ಮರುವುದು ಹಿಂಗೆ ಹಾಳಾಯ್ತಾ ಕುಂತದಲ್ಲಪ್ಪ ಅಂತ ಯೋಚನೆ ಮಾಡ್ಕೊಂಡಿವ್ನಿ. ಇವ್ನು ತಿರ್ಗಾ ಹೋದನಂತೆ ಸೊಸಿಲಂತಕ್ಕೆ ಏನು ಮಾನ ಮರೋದಿದ್ದ ಹಾಕು ನಿನಗೆ ದರ್ದ್ರ ಬಡ್ಡಿ ಐತ್ನೆ. ಓ ಹುಸಿ ಮಾನವಾಗಿ ಬುದ್ಧಿ ಕಲಿಯೋದು ಕಲೀರ್ಲ ಸುಮ್ಮನೆ.
ಹೋಗು ಎತ್ತಗಾರ ಹೋಗಿ ಸಾಯ್ತೀನಿ ಕತೆ, ನಾನು ಇರಕ್ಕಿಲ್ಲ.
ಸಾಯೋಗು, ನೀನು ಇರೋದಕ್ಕೆ ಸತ್ರೆ ವಾಸಿ ಕತೆ. ನಿನ್ನಿಂದ ನಾವು ತಲೆ ತಗ್ಸಿ ತಗ್ಸಿ ಸಾಕಾಗದು ನಮಗೂ.
ಹೋಯ್ತೀನಿ, ನನಗೆ ಊಟನೂ ಬೇಡ ಏನು ಬೇಡ.
ಏ, ಒಂಚೂರು ತಿನ್ಬಿಟ್ಟು ಹೋಗ್ಬಲ್ಲ, ಎಲ್ಲಿ ಓದಿಲ್ಲ, ಒಂಚೂರು ಉಂಡು ಹೋಗ್ಬಾ.
ಬೇಡಕತ್ ಹೋಗು, ನಿಮ್ಮಿಂದ ನನ್ನ ಜೀವನ ಹಾಳಾಗೋಯ್ತು.
ಹುಟ್ಟಾದ್ರೆ ಹೆಂಗ್ ಬಿಡ್ತೀನಿ ಗೊತ್ತಿಲ್ಲ, ಏತ್ಕೊಬಿಡ್ಬೇಕು ಮೂರು ಮಣಮ. ಒಳ್ಳೆ ಮಾತಲ್ಲಿ ತಿನ್ಬಿಟ್ಟು ಅದೇನು ಹೋಗಿ ನಿನ್ ಬಂಗ ನೋಡಲ್ಲ. ಒಲ್ಲ ಬೆಂಗಳೂರು ಒಂದು 2 ತಿಂಗಳು ಇದ್ಬಿಟ್ಟು ಬರೋಲ್ಲ.
ಎಲ್ಲೂ ಹೋಗಿರಕಂತ ಹೋಗು.
ಹೋಗ್ಬೇಡ, ಚೆಂಗಲ್ ತಿರ್ಗು ದರದ್ರ ಬಡ್ಡಿ ಮಗನೆ. ತಿರ್ಕ ತಿರ್ಕ ನಿಂತ್ಕಪ್ಪ, ತಿರ್ಕ ನಿಂತ್ಕೋ. ಗೇದಿ ಗೇದಿ ಹಾಕ್ತೀವಿ, ತಿನ್ಕ ತಿನ್ಕೊಂಡು ತಿರ್ಕ ನಿಂತ್ಕೋ. ನಿನ್ಗೆ ಅದೇ ಸರಿ ಕತೆ. ಇನ್ನೇನು ನಿನಗೆ ಹೂವು ಅಪ್ಪನ ಸಾಕಬೇಕು ಸೊಲ್ಬೇಕು ಅವೆಲ್ಲ ಇಲ್ವಲ್ಲ, ನಿಂದೇ ಒಂಥರ ಸೋಕಿ ನಿಂದು. ದರದ್ರ ಬಡ್ಡಿ ಅದನ್ನೇ ನೀನು ಹುಟ್ಟೋದಕ್ಕೆ ಒಂದು ನಾಯಿ ಮರಿನಾರು ಹುಟ್ಟಿದ್ರೆ ಮನೇಲಿ ನೀ ಎತ್ತಗಾರ ಕಾಯ್ಕೊಂಡು ಕೂತ್ಕೊಳ್ಳೋದು. ಇನ್ನಂತ ದರದ್ರ ಬಡ್ಡಿ ಅದನ್ನ ಜನ್ಮ ಕೊಟ್ಬಿಟ್ಟು ಇವತ್ತು ನಾವು ಸಾಯೋ ಪರಿಸ್ಥಿತಿ ಆಗದೆ.
ಅವ ನೋಡು, ನಿನ್ ಗಂಡ ಹೆಂಗೆಲ್ಲ ಬೈತಾನೆ ಸಾಯಿ ಅಂದ್ಬಿಟ್ಟು.
ಅಂತ ಸಾಯಿ ಅಂತ ಮುಚ್ಕೊಂಡ್ ತಿನ್ಬಿಟ್ಟು ಹೋಗೋದು ಏನು ಬಂಗ ನೋಡ್ಬಲ್ಲ ಅಂತ ಕೂತ್ಕೊಳ್ವೆ, ಕಣ್ಣೀರಲ್ಲಿ ಮಕ ತೊಳ್ಕೊಳ್ವೆ, ನೀರಲ್ಲಿ ಹೋಗಿ ತೊಳೆಗೋಲಿ.
ಹೋಗು, ನನಗೆ ಯಾವ ಊಟ ಬೇಡ, ನನಗೆ ಏನು ಬೇಡಕತ್ತೆ.
ಹೇಳಿದ್ನೇ ಹೇಳ್ಕೊಂಡು ಕೂತ್ಕೊಂಡ್ರೆ ಈಗೇನೀಗ ತಿನ್ನಕ್ಕಿಲ್ವಾ ಉಣ್ಣಕ್ಕಿಲ್ವಾ? ಹೋಗು, ಒಳ್ಳೆ ಕೆಲಸ, ಹೋಗು ಹೋಗು.
ಹೋಯ್ತಿರು ಹೋಗು.
ಅಯ್ಯೋ ಸುಮ್ಕಿ ಮರೆಯ, ಅವ ಇದನ್ನ ಯಾಕೆ ಅದ್ರಸ್ಬಿಟ್ಟೆ ನೀನು? ಅವನು ಒಯ್ಕಿಲ್ವಾ? ಅವ್ನು ಎರ್ತಿ ಕಂಡವ್ರಿಗೆ ಬಸರಾಗ್ಬಿಟ್ಟು ಈಗ ಬಿಟ್ಟು ಹೊಂಟೋಗಳೆ ಅನ್ಕೊಂಡು ಅವನಿಗೆ ಮನ್ಸು ನೋಯ್ಕಿಲ್ವಾ? ನೀನೊಳೆ ಸರಿ ಬಿಡು, ನೀನೊಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ.
ಕೂತ್ಕರೆ ಬಾಯಿ ಮುಚ್ಕೊಂಡು. ಅವ್ನು ಹೇಳಿ ಹೇಳಿದ್ಕೆಲ್ಲ ಕುಂದಿರೋದಕ್ಕೆ ಈಗ ಎತ್ಕೊಂಡು ಕೂತಿರೋದು. ನಾನು ಅವತ್ತೇ ಹೇಳ್ದೆ, ಇವ್ನು ಯಾವ ಮದುವೆನೂ ಬೇಡ ಏನು ಬೇಡ ಸುಮ್ಕಿರ್ಲಿ ಅಂತ. ಎಷ್ಟು ಹೇಳಿದ್ರು ಕೇಳ್ದಾನೆ, ಮಾಡಬೇಕು ನನ್ನ ಮಗನ ಮದುವೆ, ಮಾಡಬೇಕು ನನ್ನ ಮಗನ ಮದುವೆ ಅಂದ್ಕೊಂಡು ಇವತ್ತು ನೋಡು ಯಾವ ಪರಿಸ್ಥಿತಿ ತಂದು ಕುಣಿಸ್ತಾ ನಮ್ಮನ್ನ. ಊರಲ್ಲಿ ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಟ ಬಡ್ಡಿ ಐತೆ.
ಅಲ್ಲಕ ಮರೆಯ, ಅವಳು ಮಾಡಿದ ತಪ್ಪು ನನ್ನ ಮಗ ಏನು ಮಾಡ್ತು? ಇದೊಳೆ ಸರಿ ಬಿಡು, ನಿಂದೊಳೆ ಬಣ್ಣೆ ಆಡ್ತೀಯ. ಏನು ಮಾಡಕ್ ಹೋಗಿದೆ ನನ್ನ ಮಗ? ಅವಳು ಚೆನ್ನಾಗಿ ಆಡ್ತೀಯ. ಈ ಸುಮ್ಮ ಮಾಡು ಬಂಗವ, ಊಟ ಉಂಡಂಗೆ ಓದಾಕ ಹೋಗು.
ಬಾಯಿ ಮುಚ್ಚಿ ಕೂತ್ಕೋ, ತಿಂದ್ರು ತಿಂದ್ರು ತಿಂದರಿರ್ಲಿ, ಒಂದು 4 ದಿವಸ ಹೊಸ್ಕೊಂಡಿದ್ರೆ ಬುದ್ಧಿ ಕಲಿತಾನೆ. ಮಗ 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 ಅನ್ಕೊಂಡು ವಹಿಸ್ಕೊಂಡು ವಹಿಸ್ಕೊಂಡು ಅವ್ನ ಅರ್ಧ ಚೆಂಗುಲ್ ಗೆಡವಿದೆ ನೀನು. ಥೂ, ಅವತ್ತೇ ಹೇಳ್ದೆ ನಾನು ಸುಮ್ಮನೆ ಇವ್ನಿಗೆ ಯಾವ ಮದುವೆನೂ ಬೇಡ ಏನು ಬೇಡ ಸುಮ್ಕಿರು ಅಂತ ಹೇಳ್ದಾನೆ. ಇವತ್ತು ನೋಡು ಹೆಂಗಾಯ್ತು ಅಂದ್ಬಿಟ್ಟು. ಅವ ಯಾಕೆ ನೀನು ಸೊಸೆ ಓದ್ಲಲ್ಲ, ನೀನು ಸೊಸೆ ಓದ್ಲಲ್ಲ, ಬಸ್ಸತ್ತು ಓದ್ಲಲ್ಲ, ಯಾಕೆ ಯಾಕೆ ಅಂತ ಕೇಳ್ತಾವ್ರು. ಏನಂತ ಹೇಳನೆ, ಏನಂತ ಹೇಳನೆ?
ಅಯ್ಯೋ ಹೋಗಿ ಕರ್ಕೊಂಡು ಹೋಯ್ತು ನೀವೇ.
ಇನ್ನೇನ ನಾನು ಹಂಗೆ ಅಂದೆ, ಅವ್ರ ಅಪ್ಪನಿಗೇನೋ ಹುಷಾರಿಲ್ವಂತೆ, ಅದಕ್ಕೆ ಯಾರೋ ಒಬ್ಬನ್ ಕರ್ಕೊಂಡು ಹೋದ್ಲು ಅಂತ. ಇನ್ನೇನಂತ ಹೇಳನೆ? ಬೇರೆ ಬಸರಗಳು ಅಂತ ಹೇಳಕ್ಕದ ನಮಗೂ ಮಾನ ಮರೋದೇನಂತ ಅದೇ ತಾನೇ.
ಕಾಣಕ ಹೋಗಿ ಮರಿಯತ್ತಾಗೆ. ಈ ಮುಂಡೆ ಮಕ್ಳ ಕೈಲೆಲ್ಲ ಯಾರು ಅರ್ದಾಡೋರು? ಈ ನನ್ನ ಮಗ ನೋಡ್ರಿ ತಿರ್ಗಾ ಸೋಸಿಲ ಸಹವಾಸ ಮಾಡ್ತೀನಿ ಅಂತ ಕೂತಾನಲ್ಲ.
ಬುಟ್ಟಿ ಹೊಸ ಅದ್ವಾಗ ಅದಾಕು ಅದು ಬಡ್ಡೆದನ್ನ ಮಾನ್ಗೆಟ್ ಬಡ್ಡೆದನ್ನ ಎಷ್ಟು ಉಗಿದ್ರು ಬಡ್ಡೆ ತವಕ್ಕೆ ಮಾನ ಮರೋದಿದ್ದದ ಹಾಕು, ಮಾನ ಮರೋದಿದ್ದದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.